ವೈದ್ಯೋ ನಾರಾಯಣ ಹರಿ ಇಂತಹ ಒಂದು ಪದಕ್ಕೆ ಕಪ್ಪು ಚುತ್ತಿಯನ್ನು ತರುವಂಥ ಕೆಲಸ ಇವತ್ತು ನೆಲಮಂಗಲ ನಗರಸಭೆ ವ್ಯಾಪ್ತಿಯಲ್ಲಿರ್ತಕ್ಕಂಥ ಒಂದು ಖಾಸಗಿ ಆಸ್ಪತ್ರೆಯ ಒಬ್ಬರು ವೈದ್ಯರು ಮಾಡಿರ್ತಕ್ಕಂಥದ್ದು. ಕೇರೇಶ ಅಂತಕ್ಕಂಥ ಒಂದು ಖಾಸಗಿ ಆಸ್ಪತ್ರೆ ನೆಲಮಂಗಲದಲ್ಲಿ ಇದೆ. ಆ ಒಂದು ಆಸ್ಪತ್ರೆ ಸಾಕಷ್ಟು ಪ್ರತಿಷ್ಠಿತ ಆಸ್ಪತ್ರೆಗಳಲ್ಲಿ ಒಂದು. ಆ ಆಸ್ಪತ್ರೆಗೆ ಹೋಗ್ತಕ್ಕಂತಹ ರೋಗಿಗಳು ಒಂದಲ್ಲ ಒಂದು ಸಮಸ್ಯೆಗಳನ್ನು ಈಗಾಗಲೇ ಹೇಳ್ತಾನೆ ಬಂದಿದ್ದಾರೆ. ಸಾಕಷ್ಟು ದೂರುಗಳು ಸಹ ಆ ಆಸ್ಪತ್ರೆಯ ಶ್ರೀನಿವಾಸ್ ಅಂತಕ್ಕಂತಹ ವೈದ್ಯರ ಮೇಲೆ ಆಗಿರುವಂಥದ್ದು, ಎಫ್ ಐ ಆರ್ ಕೂಡ ದಾಖಲಾಗಿರುವಂಥದ್ದು. ಕೆಲವೊಂದು ರಾಜಿ ಸಂಧಾನಗಳಾಗಿವೆ, ಕೆಲವೊಂದು ಎಫ್ ಐ ಆರ್ಗಳು ಆಗಿವೆ. ಅದರ ಬೆನ್ನಲ್ಲೇ ಇವತ್ತು ಮತ್ತೊಂದು ಪ್ರಕರಣ ಬೆಳಕಿಗೆ ಬಂದಿರುವಂಥದ್ದು. ಏನಪ್ಪ ಪ್ರಕರಣ ಅಂತ ಹೇಳೋದಾದರೆ, ಐವತ್ತು ಲಕ್ಷ ಹಣವನ್ನು ಡಾಕ್ಟರ್ ಕಿರಣ್ ಎಂಬ ವೈದ್ಯರ ನಕಲಿ ಸಹಿ ಮಾಡಿ ದೋಚಿದ್ದಾರೆ ಎಂದು ದೂರು ನೀಡಿದ್ದು ನೆಲಮಂಗಲ ನಗರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ನಗರದ ತಾಲೂಕು ಕಚೇರಿ ಎದುರು ಇರುವ ಕೇರ್ ಏಷ್ಯಾ ಆಸ್ಪತ್ರೆಯ ವೈದ್ಯ ಡಾಕ್ಟರ್ ಶ್ರೀನಿವಾಸ್ ಪಾಲುದಾರಿಕೆ ಪಾತ್ರದ ಷರತ್ತು ಉಲ್ಲಂಘನೆ ಮಾಡಿ ಡಾಕ್ಟರ್ ಕಿರಣ್ ಸಹಿಯನ್ನು ನಕಲು ಮಾಡಿ ಮೇ ಹತ್ತರಂದು ಹದಿನೈದು ಲಕ್ಷ, ಮೇ ಹದಿನೇಳರಂದು ಮೂವತ್ತೈದು ಲಕ್ಷ ಹಣವನ್ನು ಬ್ಯಾಂಕ್ ಅಕೌಂಟ್ನಿಂದ ದೋಚಿರುವ ಆರೋಪ ಕೇಳಿಬಂದಿದೆ. ಈ ವಿಷಯ ತಿಳಿದಂತೆ ಡಾಕ್ಟರ್ ಕಿರಣ್ ದೂರು ದಾಖಲು ಮಾಡಿದ್ದಾರೆ. ದೂರು ದಾಖಲಾಗಿ ಹತ್ತು ದಿನಗಳಿಂದ ಸುಮ್ಮನಿದ್ದ ಪೊಲೀಸರು ಸೋಮವಾರ ಡಾಕ್ಟರ್ ಶ್ರೀನಿವಾಸ್ ಇರುವುದನ್ನು ಖಚಿತಪಡಿಸಿಕೊಂಡು ಬಂಧಿಸಲು ಬರ್ತಾರೆ. ಆಸ್ಪತ್ರೆಗೆ ಹೋಗಿದ್ದ ಒಂದು ಸಮಯದಲ್ಲಿ ಸಂಜೆಯವರೆಗೂ ಕಾದು ಕುಳಿತಂತಹ ಪೊಲೀಸ್ ಸಿಬ್ಬಂದಿ ನಂತರ ಡಾಕ್ಟರ್ ಶ್ರೀನಿವಾಸ್ ಹಿಂಬಾಗಿಲಿಂದ ಎಸ್ಕೇಪ್ ಆಗಿದ್ದಾನೆ ಎಂದು ಆಸ್ಪತ್ರೆಯ ಬಳಿ ಬಂದು ಪೊಲೀಸರು ತಿಳಿಸ್ತಾರೆ. ಅದಲ್ಲದೆ ಆಸ್ಪತ್ರೆಯ ಸಿಬ್ಬಂದಿಯೊಬ್ಬರನ್ನು ಪೊಲೀಸ್ ಠಾಣೆಗೆ ಕರೆದುಕೊಂಡು ಹೋದ ಘಟನೆಯೂ ನಡೆದಿದೆ. ಮಂಗಳವಾರ ಕೂಡ ಪೊಲೀಸರು ಆಸ್ಪತ್ರೆಯ ಬಳಿ ಪರಿಶೀಲನೆ ಮಾಡ್ತಿದ್ದು ಡಾಕ್ಟರ್ ಶ್ರೀನಿವಾಸ್ಗಾಗಿ ಹುಡುಕಾಟ ನಡೆಸ್ತಾ ಇದ್ದಾರೆ. ಪೊಲೀಸರಿಗೆ ಯಾಮಾರಿಸುವ ಕೆಲಸ ಆತ ಮಾಡಿದ್ದಾನೆ ಎಂದು ಹೇಳಲಾಗ್ತಾ ಇದೆ. ಏನಿದು ಪ್ರಕರಣ ಅಂತ ಹೇಳೋದಾದ್ರೆ ನೋಡಿ, ಡಾಕ್ಟರ್ ಕಿರಣ್ ಹಾಗೂ ಡಾಕ್ಟರ್ ಶ್ರೀನಿವಾಸ್ ಕೇರ್ ಏಷ್ಯಾ ಆಸ್ಪತ್ರೆಯ ಪಾಲುದಾರರು. ಇಬ್ಬರು ಷರತ್ತುಬದ್ಧ ಪಾಲುದಾರಿಕೆಯ ಪಾತ್ರವನ್ನು ಎರಡ್ ಸಾವಿರದ ಇಪ್ಪತ್ತರ ನವೆಂಬರ್ ಇಪ್ಪತ್ತ್ ಮೂರರಂದು B L R F seventy four twenty twenty bar twenty one ಈ ಮೂಲಕ ನೋಂದಣಿ ಮಾಡಿಕೊಂಡಿರ್ತಾರೆ. ಇವರಿಬ್ಬರು ಇವರಿಬ್ಬರ ಒಂದು ಹೆಸರಿನಲ್ಲಿ ಬ್ಯಾಂಕ್ ಖಾತೆ ಇದ್ದು ಇದರಲ್ಲಿ ಹಣದ ವ್ಯವಹಾರ ಮಾಡ್ತಿರ್ತಾರೆ. ಆದರೆ ಎರಡ್ ಸಾವಿರದ ಇಪ್ಪತ್ತೆರಡರ ಜೂನ್ ಹದಿಮೂರರಂದು ಡಾಕ್ಟರ್ ಶ್ರೀನಿವಾಸ್ ಆಸ್ಪತ್ರೆ ನಡೆಸಲು ಸಹಕಾರ ನೀಡಲ್ಲ. ಪರಿಣಾಮ ಆಸ್ಪತ್ರೆಯಿಂದ ಹೊರಗೆ ಬಂದಿದ್ದು ಷರತ್ತುಬದ್ಧ ಹಣವನ್ನು ಡಾಕ್ಟರ್ ಕಿರಣ್ಗೆ ನೀಡುವುದಿಲ್ಲ ಅಂತ ಈ ಒಂದು ಘಟನೆಯಲ್ಲಿ ತಿಳಿದು ಬರ್ತಾ ಇದೆ. ಈ ಘಟನೆಯ ನಂತರ ತಮ್ಮ ಸಹಿಯನ್ನು ನಕಲಿ ಮಾಡಿ ಶ್ರೀನಿವಾಸ್ ಬ್ಯಾಂಕ್ನಲ್ಲಿ ಹಣ ಪಡೆಯಲು ಹೋದಾಗ ಡಾಕ್ಟರ್ ಕಿರಣ್ ತಡೆದು ಬ್ಯಾಂಕ್ಗೆ ಮಾಹಿತಿ ನೀಡಿರ್ತಾರೆ. ಅಂದಿನಿಂದ ಎರಡು ವರ್ಷ ಸುಮ್ಮನಿರ್ತಾರೆ ಡಾಕ್ಟರ್ ಶ್ರೀನಿವಾಸ್. ಆಮೇಲೆ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಶ್ರೀನಿವಾಸ್ ಮತ್ತೆ ಡಾಕ್ಟರ್ ಕಿರಣ್ ಸಹಿ ನಕಲಿ ಬಡಿಸಿ, ಅಂದರೆ ಡಾಕ್ಟರ್ ಕಿರಣ್ ರವರ ನಕಲಿ ಸಹಿ ಮಾಡಿ ಸುಮಾರು ಐವತ್ತು ಲಕ್ಷ ಹಣವನ್ನು ಜೋ ದೋಚಿದ್ದಾನೆ ಎಂದು ದೂರು ನೀಡಲಾಗುತ್ತೆ. ನವೆಂಬರ್ನ ನವೆಂಬರ್ನಲ್ಲಿ ಎಫ್ ಐ ಆರ್ ಕೂಡ ಆಗುತ್ತೆ. ಐವತ್ತು ಲಕ್ಷ ಹಣ ದೋಚಿದ್ದಾನೆ ಎಂದು ದೂರು ನೀಡಿದ್ದು ನೆಲಮಂಗಲ ಪೊಲೀಸ್ ಠಾಣೆಯಲ್ಲಿ ಎಫ್ ಐ ಆರ್ ಕೂಡ ದಾಖಲಾಗದೆ.
ಈ ಒಂದು ಆಸ್ಪತ್ರೆಯ ಶ್ರೀನಿವಾಸ್ ಅವರ ಬಗ್ಗೆ ಇರುವಂಥ ಮಾಹಿತಿ, ಕೇರೇಶಿಯಾ ಆಸ್ಪತ್ರೆಯ ಶ್ರೀನಿವಾಸ್ ಅವರ ಮೇಲೆ ಈಗಾಗಲೇ ದೂರನ್ನು ಕೊಟ್ಟಿರ್ತಕ್ಕಂಥ ಕಿರಣ್ ಅವರ ದೂರಿನ ಆಧಾರದ ಮೇಲೆ ಪ್ರಕರಣವನ್ನು ದಾಖಲು ಮಾಡಿ ಈಗಾಗಲೇ ಎಫ್ ಐ ಆರ್ ಕೂಡ ದಾಖಲಾಗಿದೆ. ನಾನ್ನೂರ ಇಪ್ಪತ್ತು ಅಂದರೆ ಫೋರ್ ಟ್ವೆಂಟಿ ಕೇಸನ್ನು ದಾಖಲು ಮಾಡಿ ಅವರಿಗೆ ಅರೆಸ್ಟ್ ಮಾಡುವಂಥ ಸಮಯದಲ್ಲಿ ಅವರು ಓಡಿ ಹೋಗಿದ್ದಾರೆ ಅನ್ನೋ ಮಾತನ್ನು ಕೇಳಿಬಂದಿತ್ತು. ಆ ಮುಂದಿನ ದಿನಗಳಲ್ಲಿ ಶ್ರೀನಿವಾಸ್ ಅವ್ರನ್ನ ನೆಲಮಂಗಲ ಟೌನ್ ಪೊಲೀಸ್ ಠಾಣೆಯವರು ಬಂಧಿಸುವಲ್ಲಿ ಸಫಲರಾಗ್ತಾರಾ ಅಥವಾ ಶ್ರೀನಿವಾಸ್ ಅವರೇನಾದರೂ ಬೇಲ್ ಮಾಡಿಸ್ಕೊಂಡು ನಂತರ ಬಂದು ಠಾಣೆಗೆ ಹಾಜರಾಗ್ತಾರಾ ಅನ್ನೋದನ್ನ ಮುಂದಿನ ದಿನಗಳಲ್ಲಿ ಕಾದು ನೋಡಬೇಕಾಗುತ್ತೆ. ಎದೆಗಾರಿಕೆ ಸುದ್ದಿವಾಹಿನಿಗಾಗಿ ವಸೀಂ, ನೆಲಮಂಗಲ.